ಕಾಂಗ್ರೆಸ್ ಪಾರ್ಟಿ ಬಂಧಿಸಿ, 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 ಬಂಧಿಸಿ. ಕಾಂಗ್ರೆಸ್ ಪಾರ್ಟಿ ಬಂಧಿಸಿ, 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 ಬಂಧಿಸಿ.
ಮುಸಲ್ಮಾನರನ್ನ ಈ ರೀತಿ ತುಷ್ಟೀಕರಣ ಮಾಡ್ತಾ ಹೋದ್ರೆ ಕಾಂಗ್ರೆಸ್ ಪಕ್ಷದವರನ್ನ ಮನೆ ನುಗ್ಗಿ ಹೊರಗೆ ಎಳೆದು ಕೊಲ್ಲುವ ದಿನಗಳು ದೂರ ಇಲ್ಲ ಅಂತ ಹೇಳಿದ್ದಾರೆ. ಒಬ್ಬ ಈಶ್ವರಪ್ಪನವರು, ಅವರು ಮಾಜಿ ಉಪ ಮುಖ್ಯಮಂತ್ರಿ, ಶಿವಮೊಗ್ಗದಲ್ಲಿ ಶಾಸಕರಾಗಿದ್ದವರು ಹಿಂದೆ, ಈಗ ಮಾಜಿ. ಅವರು ಮೊನ್ನೆ ನಾಲಿಗೆಯನ್ನ ಹರಿಬಿಟ್ಟಿದ್ದಾರೆ. ಅವರಿಗೆ ಈ ದೇಶದ ಸಂವಿಧಾನ, ಈ ದೇಶದ ಸಮಾಜದ ನೆಮ್ಮದಿ, ಶಾಂತಿ, ಬಹುಶಃ ಇವು ಯಾವುದ್ರ ಬಗ್ಗೆನೂ ಪರ್ವೆ ಅವರಿಗಿಲ್ಲ ಅಂತೇಳಿ ನಮಗೆ ಅನಿಸುತ್ತೆ. ಅವರು ಹೇಳಿದ ಮಾತು, ಮುಸಲ್ಮಾನರನ್ನ ಇದೇ ರೀತಿ ಓಲೈಕೆ ಮಾಡಿದ್ರೆ ಮುಂದೊಂದಿನ ಕಾಂಗ್ರೆಸ್ಸಿಗರನ್ನ ಮನೆ ಮನೆ ನುಗ್ಗಿ ಅವರನ್ನು ಹೊರಗೆ ಎಳೆದು ಕೊಲ್ಲುವ ದಿನ ದೂರ ಇಲ್ಲ ಅಂತ ಹೇಳಿದ್ದಾರೆ. ಎಂಥ ವಿಷಪೂರಿತವಾದ ಹೇಳಿಕೆ ಇದು. ಈ ದೇಶದಲ್ಲಿ ಅನೇಕ ಧರ್ಮಗಳು, ಅನೇಕ ಜಾತಿಗಳು ಇದ್ದಾವೆ. ಎಲ್ಲವೂ ಕೂಡಿ ಭಾರತ ಒಂದು ದೇಶ. ಈ ದೇಶದಲ್ಲಿ ಹುಟ್ಟಿದ ಎಲ್ಲ ಧರ್ಮೀಯರಿಗೂ, ಎಲ್ಲ ಜಾತಿಯವರಿಗೂ ಕೂಡ ಸಮಾನ ಹಕ್ಕುಗಳಿದ್ದಾವೆ. ಅವರಿಗೆ ಬದುಕುವ ಹಕ್ಕಿದೆ. ಅವರಿಗೆ ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನದ ರೀತ್ಯ ಬದುಕುವ ಮತ್ತೆ ಈ ದೇಶದ ಎಲ್ಲ ಹಕ್ಕುಗಳು ಕೂಡ ಈ ಭಾರತ ದೇಶದ ಭೂಮಿಯ ಮೇಲೆ ಅವರಿಗಿದೆ. ಆ ಅರಿವಿಲ್ಲದೆ ಈ ದೇಶದ ಬಹುತ್ವದ ಸಮಾಜವನ್ನ ಧಿಕ್ಕರಿಸಿ ಈ ಈಶ್ವರಪ್ಪ ಕೋಮು ಪ್ರಚೋದಿತ ಹೇಳಿಕೆಯನ್ನ ನೀಡಿದ್ದಾರೆ. ಈ ಕೋಮು ಪ್ರಚೋದನೆಗೆ ಈ ಭಾರತ ದೇಶವನ್ನ ಅಷ್ಟು ಸುಲಭದಲ್ಲಿ ಇವರು ಒಡೆಯೋದಕ್ಕೆ ಆಗೋದಿಲ್ಲ. ಇವರ ಉದ್ದೇಶ, ಈ ಕೋಮುವಾದದ ಉದ್ದೇಶ ಏನು ಅಂದ್ರೆ, ಸಮಾಜವನ್ನ ಒಡೆದಿಡಬೇಕು, ಸಮಾಜದಲ್ಲಿ ದ್ವೇಷವನ್ನ ಬಿತ್ತಬೇಕು, ಆ ದ್ವೇಷವನ್ನ ಬಂಡವಾಳ ಮಾಡಿಕೊಂಡು ಚುನಾವಣೆಯಲ್ಲಿ ಗೆಲ್ಲಬೇಕು ಅನ್ನೋದೇ ಇವ್ರ ಉದ್ದೇಶ. ಇದು ಬಿಜೆಪಿಯವರ ಮೂಲ ತತ್ವ, ಅದು ಕೋಮುವಾದಿಗಳ ಮೂಲ ತತ್ವ. ಈಶ್ವರಪ್ಪನವರ ಮಾತು ಕೂಡ ಇದಕ್ಕೆ ಭಿನ್ನವಲ್ಲ. ಆದ್ರಿಂದ ಈಶ್ವರಪ್ಪನವರ ಈ ಹೇಳಿಕೆಯನ್ನು ನಾವು ಖಂಡಿಸ್ತೇವೆ. ಮತ್ತು ಈಗಾಗಲೇ ಅವರ ವಿರುದ್ಧ ಒಂದು FIR ಹಾಕಿದ್ದಾರೆ ಪೊಲೀಸ್ನವರು. ಆ FIR ಪ್ರಕಾರ ಅವರನ್ನ ಈ ಕೂಡಲೇ ಬಂಧಿಸಬೇಕು.
ಈ ಸಮಾಜದ್ರೋಹಿ ಈಶ್ವರಪ್ಪನವರನ್ನ ಬಂಧಿಸಿ ಇವರನ್ನ ಜೈಲಿಗೆ ಕಳಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತೇಳಿ ನಾವು ಕಾಂಗ್ರೆಸ್ಸಿಗರು ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಒತ್ತಾಯ ಮಾಡ್ತೇವೆ. ಕರ್ನಾಟಕ ಸರ್ಕಾರದ ಗೃಹ ಮಂತ್ರಿಗಳಾದಂಥ ಪರಮೇಶ್ವರ್ ಅವರಿಗೆ ಇವತ್ತು ಮನವಿಗಳನ್ನ ನಾವು ಸಲ್ಲಿಸಿದ್ದೇವೆ. ಈ ಕೂಡಲೇ ಅವರು ಕಾನೂನು ಕ್ರಮ.
ನಮಸ್ಕಾರ. ಈಗ ಮೊನ್ನೆ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಕೆ.ಎಸ್.ಈಶ್ವರಪ್ಪನವರು ಒಂದು ಹೇಳಿಕೆಯನ್ನ ಕೊಟ್ಟಾರ. ಏನ್ ಹೇಳಿಕೆ ಅಂತ ಅಂದ್ರೆ, ಮುಸ್ಲಿಮ್ಸ್ನ ತುಷ್ಟೀಕರಣ ಮಾಡಿದ್ರೆ ಕಾಂಗ್ರೆಸ್ ಅವ್ರನ್ನ ಮುಂದೊಂದ್ ದಿವಸ ಮನೆ ನುಗ್ಗಿ ಹೊಡೆದು ಕೊಚ್ಚಿ ಕೊಂದಾಕ್ತಾರೆ ಅಂತೇಳಿ. ಆತನ ಬಗ್ಗೆ ಮಾತಾಡಕ್ ನಮ್ಗೆ ಹೇಸಿಗೆ ಆಗಿದೆ. ಯಾಕಂತ ಹೇಳಂದ್ರೆ ಇದು ಡೆಮಾಕ್ರಸಿ ಇಂಡಿಯಾ, ಇದು ಪ್ರಜಾಪ್ರಭುತ್ವ ದೇಶ ಮತ್ತು ಎಲ್ಲಾ ಜಾತಿ ಧರ್ಮನ ಒಗ್ಗೂಡ್ಸ್ಕೊಂಡು ಹೋಗ್ತಕ್ಕಂಥ ಈ ದೇಶದಲ್ಲಿ ನಾವೆಲ್ಲರೂ ಬದುಕ್ತಿದೀವಿ ಎಲ್ಲ ಸಹೋದರರ ರೀತಿ. ಆದ್ರೆ ಈಶ್ವರಪ್ಪನ ಹೇಳಿಕೆಗಳು ನೋಡಿದ್ರೆ ಈಶ್ವರಪ್ಪನಿಗೆ ಅಧಿಕಾರ ಕಳ್ಕೊಂಡು ಹುಚ್ಚ ಆಗ್ಯಾನ ಅವನು, ಹುಚ್ಚ. ಅವನಿಗೆ ಅಧಿಕಾರ ಇಲ್ಲ ಅಂದ್ರೆ ಅವನಿಗೆ ನಾಲ್ಗೆಗೂ ಮೆದುಳಿಗೂ ಸಂಬಂಧ ಇಲ್ಲದ ರೀತಿ ಮಾತಾಡ್ತಾನೆ. ಇವತ್ತು ಒಂದೇ ದಿವಸ ಅಲ್ಲ, ಈ ರಾಜ್ಯ ಈ ದೇಶ ಅವ್ರ ಅಪ್ಪನ ಮನೆ ಸ್ವತ್ತು ತಿಳ್ಕೊಂಡಾನ ಅವನು. ಈ ರಾಜ್ಯ ಮತ್ತು ಈ ದೇಶ ಅವರಿಗೆ ಅಧಿಕಾರಕ್ಕಾಗಿ ಇದು ಇರ್ತಕ್ಕಂಥ ಒಂದು ಸ್ವತ್ತು ಅಂತ ತಿಳ್ಕೊಂಡಾರ ಅವರು. ಅಧಿಕಾರ ಅವನಿಗೆ ಬಿಜೆಪಿಗೂ ಹೊರಗೆ ತಳ್ಳ್ಯಾರ ಅವನಿಗೆ. ಆದ್ರೆ ಅವರು ಒಬ್ಬ ಹಿರಿಯ, ನಾವು ಅವನಿಗೆ ಏಕವಚನದಲ್ಲಿ ಹೇಳ್ಬಾರ್ದು, ಹಿರಿಯ ಅಂತೇಳಿ ಒಂದು ಗೌರವ ಕೊಡ್ಬೇಕು. ಆದ್ರೆ ಸಮಯ ಸಂದರ್ಭ ಸರಿ ಇಲ್ಲ. ಆತ ಮಾತಾಡಿರ್ತಕ್ಕಂಥ ಮಾತು ಬಹುಸಂಖ್ಯಾತರನ್ನು ಓಲೈಸ್ತಕ್ಕಂಥದ್ದು, ಅಲ್ಪಸಂಖ್ಯಾತರು ಈ ಭೂಮಿ ಮೇಲೆ ಇರಬಾರ್ದು ಅನ್ನೋ ಮನೋಭಾವನೆ ಇದೆ. ನಾವು ಇಲ್ಲಿ ಅಲ್ಪಸಂಖ್ಯಾತರು ಬಹುಸಂಖ್ಯಾತರು ಎಲ್ಲರೂ ಸೌಹಾರ್ದಯುತವಾಗಿ ನಾವು ಬರ್ತಕ್ಕಂಥ ಈ ದೇಶದಲ್ಲಿ ಇದೀವಿ. ಆದ್ರೆ ಆ ಮನುಷ್ಯ ಅವನು ಇದ್ದ ಪಕ್ಷದಲ್ಲೂ ಕೂಡ ಪ್ರಾಮಾಣಿಕತೆಯಿಂದ ಇಲ್ಲ ಅವನು. ಒಂದು ಆ ಕಡೆ ಬಿಜಾಪುರಕ್ಕೆ ಹೋಗ್ತಾನೆ, ಯತ್ನಾಳ್ ಬಗ್ಗೆ ಮಾತಾಡ್ತಾನೆ, ಈ ಕಡೆ ಬರ್ತಾನೆ BY ವಿಜೇಂದ್ರನ್ ಬಗ್ಗೆ ಕೆಟ್ಟದಾಗ ಮಾತಾಡ್ತಾನೆ, ಇಲ್ಲಿ ಶಿವಮೊಗ್ಗ ಬರ್ತಾನೆ ನಮ್ಮ ಕಾಂಗ್ರೆಸ್ನವ್ರ ಬಗ್ಗೆ ಕೆಟ್ಟದಾಗ ಮಾತಾಡ್ತಾನೆ. ಹುಚ್ಚ ಆಗ್ಬಿಟ್ಟಾನ ಅವನು, ಅಧಿಕಾರ ಇಲ್ದಿರ್ತಕ್ಕಂಥ ಹುಚ್ಚು ನಾಯಿ ಆಗ್ಬಿಟ್ಟಾನ ಅವನು. ಆದ್ರಿಂದ ಇನ್ಮೇಲಾದ್ರೂ ಮಾತಾಡುವಾಗ ಒಂದು ಹಿರಿಯತನದಕ್ಕೆ ಆದ್ರೂ ಗೌರವ ಕೊಟ್ಟು ಒಂದು ವ್ಯವಸ್ಥಿತವಾಗಿ ಮಾತಾಡ್ಬೇಕು. ರಾಜಕೀಯ ಮಾಡ್ಲಿ, ನಮ್ಮ ಕಾಂಗ್ರೆಸ್ ಪಕ್ಷದ ಕೊಡುಗೆ ಏನು ಈ ದೇಶಕ್ಕೆ, ನಮ್ಮ ಕಾಂಗ್ರೆಸ್ ಪಕ್ಷದ ಕೊಡುಗೆ ಏನು ಈ ದೇಶಕ್ಕೆ? ಜವಾಹರ್ಲಾಲ್ ನೆಹರು ಇಂದ ಹಿಡಿದು ಇಂದಿರಾ ಗಾಂಧಿಯಿಂದ ಹಿಡಿದು ಲಾಲ್ ಬಹದ್ದೂರ್ ಶಾಸ್ತ್ರಿವರೆಗೂ ಈ ದೇಶಕ್ಕೆ ಏನೇನು ನಾವು ಕೊಡುಗೆ ಕೊಟ್ಟಿದ್ದೀವಿ, ಆ ಮನಮೋಹನ್ ಸಿಂಗ್ ಮೊನ್ನೆ ಮೊನ್ನೆ ಮನಮೋಹನ್ ಸಿಂಗ್ ವರೆಗೂ ಏನೇನು ನಾವು ಕೊಡುಗೆ ಕೊಟ್ಟಿದ್ದೀವಿ. ಬಹಿರಂಗವಾಗಿ ಅವನಿಗೆ ತಾಕತ್ತಿದ್ರೆ ನಮ್ಮ ಕೂಡ ಬರ್ಬೇಕು, ಬೇರೆ ಕೂಡ ಬೇಡ. ಬಹಿರಂಗವಾಗಿ ಸವಾಲ್.